ನಿರ್ಮಲಾನಂದ ಮಹಾಸ್ವಾಮೀಜಿಗಳಿಗೆ ನಮ್ಮ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಮೂಲಕ ನಿಮ್ಮ ಮುಖಾಂತರ ತಿಳಿಸೋಕೆ ಇಚ್ಛೆಪಡ್ತೀನಿ.
ನಾವು ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ನೆಕ್ಸ್ಟು ಮುಂದಿನ ದಿನದಲ್ಲಿ ಕಾರ್ಪೊರೇಟರ್ ಆಗೋದು ಖಚಿತ.
ಏನು ಕೋಇನ್ಸಿಡೆನ್ಸ್ ಅದು ಕಾಕತಾಳಿ ಅಂತಲೇ ಹೇಳ್ಬೋದು.
ಕಾಕತಾಳೀಯ ಅಂತೇನಿಲ್ಲ, ಅವರು ನಾನು ಒಂದೇ ವರ್ಷ, ಒಂದೇ ತಿಂಗಳು, ಒಂದೇ ದಿವಸ ಹುಟ್ಟಿದಂಥವ್ರು. ನಮ್ಮ ನಿರ್ಮಲಾನಂದ ಮಹಾಸ್ವಾಮೀಜಿಗಳಿಗೆ, ನಮ್ಮ ಸಮುದಾಯದ ಮಹಾ ಗುರುಗಳಿಗೆ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಮೂಲಕ ನಿಮ್ಮ ಮುಖಾಂತರ ತಿಳಿಸೋಕೆ ಇಚ್ಛೆಪಡ್ತೀನಿ.
ರವಿಗೌಡರು ಹೋರಾಟಗಾರರು, ಮುಂಚೆಯಿಂದ ಅಧಿಕಾರ ಇರಲಿ ಇಲ್ಲದೆ ಇರಲಿ ಜನಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಈ ಶುಭ ಸಂದರ್ಭ ಈ ಶುಭ ಸಂದರ್ಭದಲ್ಲಿ ಏನು ಕೇಳಿ
ರೆಕಾರ್ಡ್ ಮಾಡ್ಕಪ್ಪ ಆಯ್ತಾ?
ನಾವು ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಅವರುಗಳು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಸತತವಾಗಿ ನಮ್ಮ ರಾಜಾಸಿ ವಾರ್ಡಲ್ಲಿ ಸೋಲ್ಲಿ ಗೆಲ್ಲಲಿ ಅದು ಯಾವತ್ತೂ ಯಾವತ್ತು ಹೆಜ್ಜೆ ಇಕ್ಕದ ಮುಂದೆ ಹಿಂದೆ ತೆಗೆಯಲ್ಲ, ಆ ಥರ ವ್ಯಕ್ತಿಯವರು. ಯಾವತ್ತು ನೋಡಿ ಎಲ್ಲ ಪಕ್ಷದಿಂದ ಬಂದ್ರೂ ಇವತ್ತು ಒಂದು ಸ್ಥಳ ಈಗ ಸಿಕ್ಕಿದೆ ನಮ್ಮ ಬಿ ಜೆ ಪಿಲಿ.
ಈಗಿಲ್ಲ, ನಾಳೆ ಬಂದು ನೀವು ಈಗಿದ್ದರೆ ಬರ್ತೀನಿ.
ಹಾಗೆ ಇವ್ರು ನೆಕ್ಸ್ಟು ಮುಂದಿನ ದಿನದಲ್ಲಿ ಕಾರ್ಪೊರೇಟ್ರ್ ಆಗೋದು ಖಚಿತ. ಬಟ್ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಸಹಕಾರ, ನಮ್ಮ ಕಾರ್ಯಕರ್ತರು ಒಬ್ಬರಿಂದ ಆಗಲ್ಲ, ಎಲ್ಲ ಕಾರ್ಯಕರ್ತರು ಅವ್ರ ಕೈಗೂಡಿ ಅವ್ರಿಗೆ ನಮ್ಮ ಮುಂದೆ ತರೋಂಥ ಮಾಡೇ ಮಾಡ್ತೀವಿ. ಬಟ್ ಅವ್ರಿಗೆ ನಮ್ಮ ಎಮ್ ಎಲ್ ಎರು ಸಹಕಾರ ಸಹಕಾರ ಚೆನ್ನಾಗಿದೆ. ಅವ್ರಿಗೆ ಮುಂದಿನ ದಿನದಲ್ಲಿ ಕಾರ್ಪೊರೇಟರ್ ಆಗೋ ಕನಸು ಬಂದಿದೆ, ಬರುತ್ತೆ. ಜೈ ಹಿಂದ್ ಕರ್ನಾಟಕ, ಜೈ ಮಾತೆ.
ಪ್ರೀತಿ ಅಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ.
ಹಾಸ್ಟ್ಲಿ ಮೆಟ್ಟಲ್ಲ, ಅವ್ರು ಬೇರೆ ಹಾಸ್ಟ್ಲು, ನಾವು ಬೇರೆ ಹಾಸ್ಟ್ಲು, ಇಬ್ಬರು ಚುಂಚನಗಿರಿ ಮಠದಲ್ಲಿ.
ಗಾಡ್ ಬ್ಲೆಸ್ you ಅಣ್ಣ. ಹಿಂಗೆ ಅಧಿಕಾರ ಮುಂದುವರ್ಸ್ಕೊಂಡು ಹೋಗಲಿ ಅಣ್ಣ, ಅಷ್ಟೆ.